ಪ್ರಾಯಶಃ ಎಷ್ಟೋ ಮಂದಿಗೆ ಧರ್ಮಸ್ಥಳ ದೇವಸ್ಥಾನದ ಹೆಸರು ಏನು ಅಂತ ಕೇಳಿದ್ರೆ ಶ್ರೀ ಮಂಜುನಾಥ ಸ್ವಾಮಿ ದೇವಸ್ಥಾನ ಅಂತ ಹೇಳ್ತಾರೆ, ಅಥವಾ ಶ್ರೀ ಕ್ಷೇತ್ರ ಧರ್ಮಸ್ಥಳ ಅಂತ ಹೇಳ್ತಾರೆ. ಆದರೆ ಲೀಗಲಿ ಕಾನೂನು ಪ್ರಕಾರ ಅವರು ಆ ದೇವಸ್ಥಾನಕ್ಕೆ ಇಟ್ಟ ಕೊಟ್ಟ ಹೆಸರು ಎಂಥದ್ದು? The institution at Dharmasthala, this is the official name. ಈ ಪ್ರಕಾರ ಅವರು ಇನ್ಕಮ್ ಟ್ಯಾಕ್ಸ್ ಡಿಪಾರ್ಟ್ಮೆಂಟ್ಗೆ ದೃಢಪತ್ರವನ್ನು ಕೊಟ್ಟು 100% ಟ್ಯಾಕ್ಸ್ ಎಕ್ಸಂಪ್ಷನ್ ಅನ್ನು ತಗೊಂಡಿದ್ದಾರೆ. ಇದರ ವಿವರ ಕೂಡ ಇದರಲ್ಲಿ ಇದೆ. ಅಂದರೆ ಇವರು ತನ್ನ ಅನುಕೂಲಕ್ಕೆ ತಕ್ಕಂತೆ ಆ ಹೆಸರುಗಳನ್ನು ಮಾಡುವಂಥ ಅಗತ್ಯ ಏನಿದೆ? ಎರಡನೇದ್ದು, ಅಲ್ಲಿ ಒಂದು ಆದಾಯಕರ ವಿನಾಯಿತಿಯನ್ನು ಅವರು ಪಡಿಬೇಕು ಅಂತೇಳಿ ಆದರೆ ಅದು ಸಾರ್ವಜನಿಕ ಆಗಿರಬೇಕು. ಖಾಸಗಿಯವರಿಗೆ ನಿಮ್ಗೆ ಇನ್ಕಮ್ ಟ್ಯಾಕ್ಸ್ ಎಕ್ಸಂಪ್ಷನ್ ಅನ್ನು ಕೊಡುವುದಿಲ್ಲ. 30% ಪ್ಲಸ್ 3% ಕಟ್ಟಬೇಕಾಗ್ತದೆ ಟ್ಯಾಕ್ಸ್. ಇವರು ಅಲ್ಲಿ ಅದನ್ನು ಪಬ್ಲಿಕ್ ಟೆಂಪಲ್ ಅಂತ ಹೇಳಿ ದೃಢಪತ್ರ ಕೊಟ್ಟಿದ್ದಾರೆ. ಆದ್ದರಿಂದ ಅದು 100% ಎಕ್ಸಂಪ್ಷನ್ ಸಿಕ್ಕಿರುವಂಥದ್ದು. ಒಂದು ಪಬ್ಲಿಕ್ ಟೆಂಪಲ್ ಆಯಿತು ಅಂತ ಹೇಳಿ ಆದರೆ ಅವರಿಗೆ ಅಲ್ಲಿ ಬರುವಂಥ ಆದಾಯ ಎಷ್ಟು, ಖರ್ಚು ಎಷ್ಟು, ಆ ದೇವಸ್ಥಾನದ ಆಸ್ತಿ ಎಷ್ಟು ಇರುವಂಥ ಕೊಡುವ ಒಂದು ಬದ್ಧತೆ ಇರಬೇಕೋ ಬೇಡ? ಸಾರ್ವಜನಿಕರ ಹಣ ಬರುವಂಥದ್ದಲ್ಲಿ ಕಾಣಿಕೆ ಮತ್ತು ದೇಣಿಗೆ ಎಲ್ಲವೂ ಕೂಡ ಪಬ್ಲಿಕ್ ಅಂತ ಹೇಳಿದ್ದೀರಿ ನೀವು. ಆದರೆ ಇಷ್ಟರವರೆಗೆ ಹೆಗ್ಗಡೆಯವರು ಅವರ ದೇವಸ್ಥಾನದ ಆದಾಯ, ಖರ್ಚು, ಆಸ್ತಿ ಹೇಳಿಲ್ಲ, ಹೇಳ್ತಾನೂ ಇಲ್ಲ. ಮಾಹಿತಿ ಹಕ್ಕಿನಲ್ಲಿ ಕೇಳಿದ್ರೆ ಇನ್ಕಮ್ ಟ್ಯಾಕ್ಸ್ ಡಿಪಾರ್ಟ್ಮೆಂಟ್ಗೆ ಅದಕ್ಕೆ ಬೇರೆ ಏನೇನೋ ಅಡ್ಡಿಗಳನ್ನು ಹೇಳ್ಕೊಂಡು ಅದನ್ನು ಕೊಡದಿರುವ ಹಾಗೆ ಮಾಡ್ತಾರೆ. ಯಾಕೆ ಗೌಪ್ಯತೆ? ಹಣ ಏನಾಗ್ತದೆ?